Hi hello, welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೊತೀನಿ. ನಾನಂತರೂ ಆರಾಮಾಗಿದ್ದೀನಿ. ಇದು ಸಂಡೇ ವ್ಲಾಗ್. ಸಂಡೇ ಮಾರ್ನಿಂಗ್ನ 9 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವತ್ತು ರಂಗೋಲಿ ಹಿಂಗೆ ಸಿಂಪಲಾಗಿ ಹಾಕಿದ್ದೆ ಫ್ರೆಂಡ್ಸ್. ನನಗೆ ರಂಗೋಲಿ ಹಾಕೋಕೆ ಭಾಳ ಇಷ್ಟ, ಬಟ್ ನಮ್ಮ ಮನೆ ಕಡೆ ಟೈಲ್ಸ್ ಈ ರೀತಿ ಇರೋದ್ರಿಂದ ರಂಗೋಲಿ ಹಾಕಿದರೂ ಕಾಣಿಸಂಗಿಲ್ಲ, ಅದಕ್ಕೆ ಸಿಂಪಲಾಗಿ ಹಾಕ್ಬಿಡ್ತೀನಿ. ಸಂಡೇ ಅಂದ್ರೆ ಸ್ಪೆಷಲ್ ದೋಸೆ ಮಾಡಿದ್ವಿ. ಆ ದೋಸೆನ 3 ಹೊತ್ತು ತಿನ್ಕೊಂಡು ಸಂಡೇ ಅಂದ್ರೆ ನಮ್ಮ ಮನ್ಯಾಗಂತೂ ನಾವು ಹಿಂಗೆ ಮಾಡ್ತೀವಿ, ಏನು ಮಾಡೋಕ್ಕಾಗಲ್ಲ, ಹಿಟ್ಟು ಉಳಿದು ಬಿಡ್ತೈತಿ. ಸೊ ಮಧ್ಯಾಹ್ನ ಬೆಳಗ್ಗೆ ಅದನ್ನು ತಿಂತೀವಿ. ಚಟ್ನಿ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಉಳ್ಳಾಗಡ್ಡಿ ಹೆಚ್ಕೊಳತ್ತೀನಿ, ಈರುಳ್ಳಿ ಹೆಚ್ಕೊಳತ್ತೀನಿ. ನನ್ನ ಮಗ ಇಲ್ದಕ್ಕೆ ಮನೆ ಒಂಥರ ಸೈಲೆಂಟ್ ಆಗಿಬಿಟ್ಟೈತಿ. ಅವನು ನಮ್ಮ ಮಮ್ಮಿ ಮನ್ಯಾಗ ಬಿಟ್ಟು ಬಂದೀನಿ. ನಿನ್ನೆ ಸ್ಯಾಟರ್ಡೆ ಅಲ್ವಾ, ನಮ್ಮ ಮಮ್ಮಿ ಮನೆ ಇಲ್ಲಿಂದ ದೂರ ಆಗಂಗಿಲ್ಲ, 1 ಕಿಲೋಮೀಟರ್ ಅಷ್ಟು ಆಗುತ್ತೆ. ಸೊ ಅಲ್ಲಿ ಬಿಟ್ಟು ಬಂದೀನಿ ಅವನ್ನ. ನನ್ನ ಮುಖ ಕಾಣತ್ತಿಲ್ಲ ನಿಮ್ಗೆ, ಅಲ್ಲೇ ಇದ್ದಾನೆ ಅವನು. ಇರಲಿ, ಅವನಿಗೂ ಸ್ವಲ್ಪ ನನಗೂ ಸ್ವಲ್ಪ ಟೆನ್ಷನ್ ರಿಲೀಫ್ ಅನಿಸುತ್ತೆ. ಯಾಕಂದ್ರೆ ಸ್ವಲ್ಪ ನನಗೂ ಮೈಂಡ್ ರಿಲೀಫ್ ಅನ್ಸುತ್ತೆ. ಮಕ್ಕಳನ್ನ ಮತ್ತು ಅವನು ಸ್ವಲ್ಪ ಉಡಾಳದನಲ್ಲ, ಮನ್ಯಾಗಿದ್ದರೆ ಇಲ್ಲಿ ಉಡಾಳ್ತನ ಮಾಡ್ತಾನೆ. ಸೊ ಅಲ್ಲಿದ್ರೆ ಅಷ್ಟೇನು ಅನ್ಸಂಗಿಲ್ಲ, ಉಡಾಳ್ತನ ಮಾಡಲ್ಲ ಅವನು. ಅದಕ್ಕೆ ಒಂದಿನ ಇವತ್ತು ಇರಲಿ ಅಂತೇಳಿ ಸಾಯಂಕಾಲ ಹೋಗಿ ಕರ್ಕೊಂಡು ಬರ್ಬೇಕು ಅವನಿಗೆ. ಚಟ್ನಿ ಮಾಡಿಕೊಂಡೆ, ಇವಾಗ ಆಲೂಗಡ್ಡೆ ಪಲ್ಯ ಮಾಡ್ಕೋಬೇಕಂತೇಳಿ ಈರುಳ್ಳಿ ಹೆಚ್ಕೊಳತ್ತೀನಿ. ಸಂಡೇ ಬಂತಂದ್ರೆ ಕೆಲಸನೂ ಇರ್ತಾವೆ ಫ್ರೆಂಡ್ಸ್, ರೆಸ್ಟ್ ಅಂತ ಅನ್ನಂಗಿಲ್ಲ, ಯಾಕಂದ್ರೆ ಸ್ವಲ್ಪ ಕೆಲಸನೂ ಇರ್ತಾವೆ ಮನ್ಯಾಗ. ಈ ಡ್ರೆಸ್ ಹಾಕ್ಕೊಂಡ್ರೆ ನಾನು ಸ್ವಲ್ಪ ಡುಮ್ಮಿ ಕಾಣ್ತೀನಿ ಫ್ರೆಂಡ್ಸ್. ನನಗೆ ಯಾಕೋ ದಪ್ಪ ಆಗ್ಬಿಟ್ಟೇನು, ಸ್ವಲ್ಪ ವೇಟ್ ಜಾಸ್ತಿ ಆಗ್ಬಿಟ್ಟೆ. ಇನ್ನೂ ವೇಟ್ ಇದ್ದೆ ನಾನು, ಇವಾಗ ಸ್ವಲ್ಪ ವೇಟ್ ಗೇನ್ ಆಗೈತಿ, ನೋಡ್ತಾ ಇರ್ಬೋದು ನೀವು. ಇದು ಬೆಲ್ಲಿ ಫ್ಯಾಟ್ ಭಾಳ ಬಂದೈತಿ ಸೈಡಿಗೆಲ್ಲ. ಸೊ ಅದು ಸ್ವಲ್ಪ ಕಡಿಮೆ ಆಗಬೇಕು. ವರ್ಕೌಟು ಎಕ್ಸಸೈಸ್ ಮಾಡ್ಬೇಕಂತೀನಿ. ನಿಜವಾಗ್ಲೂ ಬೆಳಗ್ಗೆ ಏಳೋಕ್ಕಾಗಂಗಿಲ್ಲ ನನಗೆ, ಥಂಡಿ ಒಂದು ಜಗ್ಗಿರ್ತೈತಿ. ಸೊ ಬೆಳಗ್ಗೆ ಏಳೋಕ್ಕಾಗಂಗಿಲ್ಲ. ಅದನ್ನು ಮಾಡ್ಬೇಕು ಅನ್ಕೋತೀನಿ, ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ನನ್ನ ಮಗ ಸ್ಕೂಲಿಗೆ ಹೊಂಟಂದ್ರೆ ಅವಾಗ ಸ್ಟಾರ್ಟ್ ಮಾಡ್ಬೋದು ನೋಡಿರಿ. ಯಾಕಂದ್ರೆ ಅವ್ನು ಜಲ್ದಿ ಹೋಗ್ತಾನಂತೇಳಿ ನಾನು ಜಲ್ದಿ ಏಳೋಕ್ಕಾಗ್ತೈತಲ್ಲ, ಅವಾಗ ಎದ್ದಿರ್ತೀನಲ್ಲ, ಆವಾಗ ವರ್ಕೌಟ್ ಮಾಡ್ಬೋದು. ವರ್ಕೌಟ್ ಮೀನ್ಸ್ ಏನು, ಅದೇ ಎಕ್ಸಸೈಸ್ ಮನ್ಯಾಗ ಮಾಡೋದು. ವರ್ಕೌಟ್ ಅಂದ್ರೆ ನಾನು ದೊಡ್ಡ ವರ್ಕೌಟ್ ಮಾಡೋಂಗಿಲ್ಲ, ಮತ್ತು ನೀವು ಏನು ವರ್ಕೌಟ್ ಮಾಡ್ತೀರಿ ಅಂತ ಕೇಳಬೇಡ್ರಿ. ನನ್ನ ಮಗ ಸ್ಕೂಲಿಗೆ ಹೊಂಟ ಅಂದ್ರೆ ಅವಾಗ ಮಾಡ್ಬೋದು.
ನಾವು ಇವಾಗ ಅವ್ನಿಗೆ ಇಲ್ಲೇ ಅಂಗನವಾಡಿಗೆ ಕಳಿಸ್ತೀವಲ್ಲ, ನಾನು ಅಷ್ಟು ಟೈಮ್ ಮ್ಯಾನೇಜ್ಮೆಂಟ್ ಮಾಡೋಂಗಿಲ್ಲ. ಅದೇನು ನಡಿತೈತಿ ಅಂಥೇಳಿ 10:30ಗೆ ಕಳಿಸ್ತೀನಿ ಅವ್ನ್ಗೆ. ಸೊ ಬೆಳಗ್ಗೆ ನಮ್ಮ ಮನ್ಯಾಗ ಅಷ್ಟು ಜಲ್ದಿ ಯಾರೂ ತಿನ್ನಂಗಿಲ್ಲ ನಾಷ್ಟ ಅಂಥೇಳಿ ನಾವು ಆರಾಮಾಗಿ 10 ಗಂಟೆ 10:30ಗೆ ಹಿಂಗೆ ಮಾಡ್ಕೊತೀವಿ. ಆಮೇಲೆ ಮಕ್ಕಳು ಸ್ಕೂಲಿಗೆ ಹೊಂಟ್ರಂದ್ರೆ ಎದ್ದು ಮಾಡಬೇಕು, ಯಾಕಂದ್ರೆ ಬೇರೆ ಆಪ್ಷನ್ ಇರೋಂಗಿಲ್ಲ. ನೋಡಬೇಕು, ನಾನು ಅವ್ನ್ಗೆ ಇನ್ನೊಂದು ವರ್ಷ ಇಲ್ಲೇ ಅಂಗನವಾಡಿಗೆ ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡೀನಿ. ಯಾಕಂದ್ರೆ ಈಗ ನರ್ಸರಿಗೆ ಹಾಕಿದ್ರೂ ನಾವು <clears throat> ಸುಮ್ಮನೆ ದುಡ್ಡು ವೇಸ್ಟ್. ಅಲ್ಲೂ ಅವ್ರು ಏನೂ ಕಲ್ಸಂಗಿಲ್ಲ, ಜಸ್ಟ್ ಹಂಗೆ ಸುಮ್ಮನೆ ಹೋಗಿ ಕುಂದ್ರಸಾಕಷ್ಟು ನಾವು ರೂಢಿ ಆಗಬೇಕು ಮಕ್ಳಿಗೆ ಅನ್ನೋ ಕಾರಣಕ್ಕೆ ಅಲ್ಲಿ ಕಳಿಸ್ತೀವಿ ನರ್ಸರಿಗೆ. ಅದ್ರ ಬದಲು ಇಲ್ಲೇ ನಾವು ಅಂಗನವಾಡಿ ಒಳಗೇನು ಕಳಿಸಿದ್ರೆ ನೆಕ್ಸ್ಟ್ ಅವ್ನು ಡೈರೆಕ್ಟ್ 5 ವರ್ಷಕ್ಕೆ LKG ಹಚ್ಬೇಕು ಅಂತ ಪ್ಲ್ಯಾನ್ ಐತಿ. ಸೊ ಹಂಗೆ ಮಾಡಿಬಿಡ್ತೀವಿ, ಸುಮ್ಮನೆ ದುಡ್ಡು ಉಳಿತೈತಿ. ಇವಾಗಂತೂ ಸ್ಕೂಲಿಗೆ ಹಚ್ಚಕ್ಕೆ ಏನಿಲ್ಲ ಅಂದ್ರೂ ಒಂದು 50,000 ಬೇಕೇ ಬೇಕು. ನಾವು ಚಲೋ ಸ್ಕೂಲ್ ಹಚ್ತೀವಿ ಅಂದರೂ 50,000 ಕೊಡಬೇಕು. ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡೋದು, ಅಲ್ಲಿ ಕಲಿಯೋದು ಇಲ್ಲಿ ಕಲಿತಾರೆ ಅವ್ರು ಅನ್ನೋದು ನನ್ನ ಒಪಿನಿಯನ್. ಅದಕ್ಕೆ ನಾನು ಅಲ್ಲೇ ಒಂದು 10 ಇಲ್ಲಿ ಅಂಗನವಾಡಿಗೆ ಕಳಿಸ್ಬೇಕಂತ ಅಂದ್ಕೊಂಡೀನಿ. ನೋಡಬೇಕು, ನಮ್ಮ ಮನೆಯವ್ರಿಗೂ ಮಾತಾಡೀನಿ, ಅವರು ಓಕೆ ಅಂದಾರ. ಸೊ ಅದು ನಾ ತರಕಾರಿನ ತೊಳ್ಕೊಂಡು ಮಾಡಬೇಕು ಆಲ್ಮೋಸ್ಟ್, ಯಾಕಂದ್ರೆ ಅವರು ಯಾವಾಗ ಅಲ್ಲಿ ಹೆಂಗೆ ಹೆಂಗೆ ತೊಳೆದಿರ್ತಾರೋ ಏನೋ ಗೊತ್ತಿಲ್ಲ. ಸೊ ನಾ ಎಲ್ಲರೂ ಆಲ್ಮೋಸ್ಟ್ ತೊಳ್ಕೊಂಡು ಮಾಡ್ತಾರೆ, ಒಬ್ಬೊಬ್ಬರು ಅರ್ಜೆಂಟ್ ಒಳಗೆ ಹಂಗೆ ಮಾಡಿಬಿಡ್ತಾರೆ. ಹಂಗೆ ಮಾಡೋಕೆ ಹೋಗ್ಬಾರ್ದು, ಯಾಕಂದ್ರೆ ಯಾವಾಗ ಹೆಚ್ಚಿಟ್ಟಿರ್ತಾರೋ ಏನು ಕತೆ ಗೊತ್ತಿಲ್ಲ. ನನ್ನ ಮಗಳು ಇನ್ನೂ ಮಲ್ಕೊಂಡಾಳೆ, ಅದಕ್ಕೆ ಆರಾಮಾಗಿ ನಾನು ಆರಾಮಾಗಿ ಮಾಡ್ಕೊಳತ್ತೀನಿ. ಎದ್ದಿದ್ಲಕ್ಕಿ, ನಾನು ಎದ್ದಾಗನೇ ಎದ್ದಿದ್ಲು. ಅಭಿಯವರು ಮಲಗಿಸಿದ್ರು ವಾಪಸ್ಸು ಆಕಿನ. ಅವರು ಅಂದ್ರೆ ಅವರೇ ಸ್ವಲ್ಪ ಆಟ ಆಡಿಸಿ ಮಲಗಿಸಿದರು. ಮಲ್ಕೊಂಡಾಳೆ ಇವಾಗ ಆಕಿ ಆರಾಮ್ ನಿದ್ದೆ ಹೊಡ್ಯಾತಾಳ. ತೋರಿಸ್ತೀನಿ ನಿಮಗೆ. ಆಯ್ತು, ನಂದು ಇದು ಹೆಚ್ಚಿಡ್ತೀನಿ. ಇವಾಗ ಆಲೂಗಡ್ಡೆ ಕುದಿಯೋವರೆಗೂ ಹೆಚ್ಚಿಟ್ಟು ತೋರಿಸ್ತೀನಿ ನಿಮ್ಗೆ ಆಕೆ ಮಲ್ಕೊಂಡಿದ್ದು.
ನೋಡ್ರಿ, ಕಣ್ಣು ಹೆಂಗೆ ಮುಚ್ಕೊಂಡಾಳ. ಮೆಲ್ಲಕ್ಕೆ ಮಾತಾಡತ್ತೀನಿ, ಯಾಕಂದ್ರೆ ಇಷ್ಟು ಮಾತಾಡೋ ಸೌಂಡ್ ನಾ ಇನ್ನೂ ಜೋರು ಮಾತಾಡಿಲ್ಲ, ಆವಾಗಲೇ ಎಚ್ಚರ ಆಗತ್ತೈತೆ ಆಕಿಗೆ. ಹೆಂಗೆ ಮಲ್ಕೊಂಡಾಳ ನೋಡ್ರಿ. ಅರ್ಧ ಕಣ್ಣು ತಕ್ಕೊಂಡು ಅರ್ಧ ಕಣ್ಣು ಮುಚ್ಕೊಂಡು ಮಲ್ಕೊಂಡೈತಿ ನನ್ನ ಮುದ್ದು ಬಂಗಾರ. ನಾನೆಷ್ಟು ಸ್ಲೋ ಆಗಿ ಅವ್ನು ಆಕಿಗೆ ಮುಟ್ಟಾತೇನಂದ್ರೆ ಮತ್ತೆ ಎಲ್ಲಿ ಎದ್ದು ಬಿಡ್ತಾಳ ಅನ್ನೋ ಕಾರಣಕ್ಕೆ. ಇನ್ನೂ ಸ್ವಲ್ಪ ಹೊತ್ತು ಆರಾಮಾಗಿ ಮಲ್ಕೊಲಿ. ಇಲ್ಲಿ ನೋಡ್ರಿ, ಗೊಂಬೆ, ಬಾಟಲ್ ಎಲ್ಲನೂ ಇಲ್ಲೇ ಹಾಕ್ಬಿಟ್ಟೇನೆ ಆಕಿನ ಬಾಜು. ವಿಡಿಯೋ ಮಾಡಿದ್ನಲ್ರಿ, ನನ್ನ ಮಗಳು ಮಲ್ಕೊಂಡಾಳ ನೋಡ್ರಿ ಅಂತೇಳಿ ಮೆಲ್ಲಗೆ ಮಾತಾಡೇನಿ. ಅಂದರೂ ಆಕಿಗೆ ಹೆಂಗೆ ಕೇಳ್ಸೈತಿ ಅನ್ನೋ, ಭಾಳ ಶಾರ್ಪ್ ಐತಿ ಆಕಿನ ಕಿವಿ. ಕಿವಿ ಭಾಳ ಶಾರ್ಪ್ ಅದಾವ ಇವು. ಆಲ್ರೆಡಿ ಎದ್ದ ಬಿಟ್ಟಾಳ ನೋಡ್ರಿ ಇಲ್ಲಿ. ಶ್ರೀ, ಏ ಸೋನು, ಹಾಯ್ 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 ಹಾಯ್. ಮಾತಾಡ್ತಾಳಂತ ನೋಡ್ರಿ, ಮಾತಾಡ. ಹಾಯ್ ಹಾಯ್, ಮಾತಾಡ. ಈಕಿನ ಕಿವಿ ಎಷ್ಟು ಶಾರ್ಪ್ ಅದ ಅಂದ್ರೆ ಸ್ವಲ್ಪ ಅವಾಜ್ ಆಗಬಾರ್ದು ಆಕಿಗೆ. ಏನಾದ್ರು ಸ್ವಲ್ಪ ಸೌಂಡ್ ಆದ್ರೆ ಎದ್ದ ಬಿಡ್ತಾಳೆ. ಫುಲ್ ಆರಾಮ್ ಪೀಸ್ಫುಲ್ ಜಾಗ ಇದ್ರೆ ಆರಾಮ್ ನಿದ್ದೆ ಮಾಡ್ತಾಳೆ. ಟೈಮ್ 9:30, 10 ಗಂಟೆ ಆತು. ಇವಾಗ ಎದ್ಲು. ಒಂದು ಸ್ವಲ್ಪ ಹೊತ್ತು 2 ತಾಸು ಮಲ್ಕೊಂಡು ಎದ್ಲು ಇವಾಗ. ಈಕಿಗೆ 8 ತಿಂಗಳು ಸ್ಟಾರ್ಟ್ ಆಗೈತಿ. 8 ತಿಂಗಳು ಸ್ಟಾರ್ಟ್ ಆಗಿ 2 ದಿನ ಆಯಿತು. ಇವಾಗ ಮಾತಾಡಕ್ಕೆ ಹೋಗ್ತಾಳೆ ರೀ ಈಕಿ. ಇನ್ನೂ ಇಷ್ಟು ಅದಾಳ ಈಕಿ ಚೋಟ್ ಮೆಣ್ಸಿನ್ಕಾಯಿ, ಇವಾಗ ಮಾತಾಡಕ್ಕೆ ಹೋಗ್ತಾಳೆ, ಎದ್ದು ನಿಂದ್ರಕ್ಕೆ ಹೋಗ್ತಾಳೆ. ಇನ್ನೂ ಕುಂದ್ರಕ್ಕೆ ಬರಂಗಿಲ್ಲ ಆಕಿ ಕರೆಕ್ಟಾಗಿ. ಆಗಲೇ ಎದ್ದು ನಿಂದಿರ್ತಾಳೆ ಅಂತ ನಾನು ಹಿಡ್ಕೊಂಡು ಎದ್ದು ನಿಂದಿರ್ತಾಳೆ ನೋಡ್ರಿ. ಮಾತಾಡ್ತೀಯ ನೀ? ಹಾಂ ಶ್ರೀ, ಮಾತಾಡ್ತೀಯ ನೀನು? ಹಾಂ, ಆಯ್ತು. ಅಪ್ಪ, ಪಪ್ಪ, ಪಪ್ಪ, ಪಪ್ಪ. ನೋಡ್ರಿ, ಏ ಐ ಅಂತ. ನಿನ್ನೆ ರಾತ್ರಿ ಹಂಗೆ ಸ್ವಲ್ಪ ಆಕೆ ನನ್ನ ಜೊತೆ ಆಟ ಆಡತ್ತಿದ್ದೆ. ಅವಾಗ ಪಪ್ಪ ಅಪ್ಪ ಅಂತ ನಾ ಅಂದೆ, ತಾನು ಅಪ್ಪ ಅಂತ. ನನಗೆ ಎಷ್ಟು ಖುಷಿ ಆಯ್ತಂದ್ರೆ, ಇದು ಫಸ್ಟ್ ಟೈಮ್ ಆಕಿನ ಬಾಯಿಂದ ವರ್ಡ್ ಕೇಳಿದಾಗ ಸ್ವಲ್ಪ ಖುಷಿ ಆಗ್ತೈತಲ್ಲ ಯಾರಿಗಾದರೂ. ನೋಡಿರಿ, ಇನ್ನೂ ನಾನು ಅದು ಅಂದ್ಕೊಂಡೆ, ಇನ್ನೂ ಈಗ 8 ತಿಂಗಳು ಎಷ್ಟು ಲಘು ಮಾತಾಡ್ತಾಳೆ ಈಕೆ ಅಂತೇಳಿ. ಮಾತು ಜಲ್ದಿ ಕಲಿತಾಳೆ ಅನಿಸ್ತೈತಿ ಈಕಿ. ನನ್ನ ಮಗ ಮಾತಾಡೋದು ಲಘು ಕಲ್ತಿದ್ದಿಲ್ಲ, ಅವ್ನು ಲೇಟ್ ಮಾಡಿದ್ದ. ಯಾಕಂದ್ರೆ ಅವನು ಎಷ್ಟು 2 ವರ್ಷ 3 ವರ್ಷಕ್ಕೆ ಅವ್ನು ಪರ್ಫೆಕ್ಟಾಗಿ ಮಾತಾಡೋಕೆ ಕಲ್ತಾನ. ಈಕಿ ಇನ್ನೂ ಈಗ 8 ಮಂತ್, ಈಗ ಅಪ್ಪ ಅಪ್ಪ ಅಂತಂದ್ಲು. ಭಾಳ ಖುಷಿ ಆಯ್ತು ನನಗೆ. ಮಕ್ಕಳ ಬಾಯಿಂದ ಸಣ್ಣ ಸಣ್ಣ ಮಾತುಗಳು, ಪುಟಾಣಿ ಮಾತುಗಳು ಕೇಳಕ್ಕೆ ಚಲೋ ಅನ್ನಿಸ್ತೈತಲ್ಲ. ಎಷ್ಟು ಚಂದ ಮಾತಾಡ್ತಾವೆ ಕ್ಯೂಟ್ ಕ್ಯೂಟಾಗಿ ಮಾತಾಡೋದು ನನಗಂತೂ ಭಾಳ ಇಷ್ಟ ಕೇಳಕ್ಕೆ. ಶ್ರೀ, ಶ್ರೀ, ಪಾ, ಅಪ್ಪ, ಅಪ್ಪ, ಆಕಿಗೆ ಎಷ್ಟು ಖುಷಿ ನೋಡ್ರಿ ಅಪ್ಪ ಅಂದ್ರೆ. ಅಪ್ಪ ಅಂದ್ರೆ ಭಾಳ ಇಷ್ಟ ಆಕಿಗೆ. ಅಪ್ಪ ಅಂದ್ರೆ ಜಗ್ಗಿಷ್ಟ. ಡ್ಯಾಡೀಸ್ ಪ್ರಿನ್ಸೆಸ್ ಇದು, ಹೌದಿಲ್ಮ? ಬಿಡು, ಅದು ಕೈಯಾಗ ಏನಾರು ಸಿಕ್ಕರೆ ಸಾಕು ನೋಡ್ರಿ. ಇದು ಹೇರ್ ಕ್ಲಿಪ್ ಹಿಡ್ಕೊಂಡು ಅದನ್ನು ಬಾಯಾಗ ಇಟ್ಕೊಳತ್ರ. ಕೈಯಾಗ ಏನಾರ ಸಿಕ್ಕರೆ ಸಾಕು, ಒಟ್ಟು ಅದನ್ನು ಹಿಡ್ಕೊಂಬಿಡೋದು ಬಾಯಾಗ, ಸೀದಾ ಬಾಯಿಗೆ ಅದು, ಎಲ್ಲೂ ಇಲ್ಲ, ಸೀದಾ ಬಾಯಿಗೆ ಹೋಗ್ಬೇಕದು. ಅಪ್ಪ ಅಪ್ಪ, ಓಯ್ ಮಾತಾಡಮ್ಮ ಅಪ್ಪ. ನನ್ನ ಮಗಳು ಎದ್ಮೇಲೆ ಸ್ವಲ್ಪ ಆಕೆ ಜೊತೆ ಆಟ ಆಡಿ ಇವಾಗ ನಾಷ್ಟ ಮಾಡ್ಬೇಕಂತೇಳಿ ದೋಸೆ ಹಾಕಕ್ಕೆ ಕೊಡಾತಿದ್ದೆ. ನಮ್ಮ ಅತ್ತೆಯವ್ರಿಗೆ ದೋಸೆ ಹಾಕ್ಕೊಡಾತೀನಿ. ದೋಸೆ ಹಿಟ್ಟು ಎಷ್ಟು ಚಲೋ ಬಂದೈತಿ ಅಂದ್ರೆ ಮಸ್ತಾಗಿ ಉಬ್ಬೈತಿ. ಇದಕ್ಕೆ ನಾನು ಅವಲಕ್ಕಿ ಹಾಕಿದ್ದೆ ಫ್ರೆಂಡ್ಸ್. ಅವಲಕ್ಕಿ ಹಾಕಿದ್ರೆ ಮಸ್ತ್ ಬರ್ತಾವೆ ದೋಸೆ. ಅಂದ್ರೆ ರಾತ್ರಿನ ಅದು ಸಾರಿ ನೆನೆಯಕ್ಕೆ ಹಾಕುವಾಗ ಹಾಕಬೇಕು. ಪಲ್ಯನೂ ರೆಡಿ ಆಯಿತು. ನಾನು ನಾಷ್ಟ ಮಾಡಾತೀನಿ ಇವಾಗ. ಅವ್ರಿಗೆಲ್ಲ ಹಾಕಿಕೊಟ್ಟು ನಾನು ನಾಷ್ಟ ಮಾಡಾತೀನಿ.
ಇವತ್ತು ಯಾರ್ದು ಬರ್ತಡೇ ಐತಿ?
ಅಂದೆ.
Happy birthday.
Happy birthday.
Birthday girl ನೋಡ್ರಿ ರೆಡಿ ಆಗ್ಯಾಳ. ತೋರ್ಸು ನಿಂದು ಹೇರ್ ಸ್ಟೈಲ್ ತೋರ್ಸು. ಅಬಾ ಅಬ್ಬಬ್ಬಬ್ಬಬ್ಬ ಕಿಚ್ಚಿ, ಅಬಾ ಅಬ್ಬಬ್ಬಬ್ಬ ಕ್ರಿಶು. ನಿಮ್ಮ ಮಮ್ಮಿ ನಿಂಗೆ ಏನು ಕೊಟ್ಟಿಲ್ಲ?
ಏನು ಗೊತ್ತಿಲ್ಲ.
ಏನು ಕೊಟ್ಟಿಲ್ಲ?
ನಂಗೆ ಕೇಕ್ ಕೊಟ್ಟೆ.
ಮುಂದಕ್ಕೆ ಬಾ ಇಲ್ಲಿ, ಕೇಳಿಸೋಲ್, ಜೋರು ಮಾತಾಡ್ಬೇಕು. ಏನು ಕೊಟ್ಟಿಲ್ಲ?
ಕೇಕ್ ಗೊತ್ತಿಲ್ಲ.
ಲಿಪ್ಟಿಕ್ ಏನೋ ಕೊಟ್ಟಿಲ್ಲ ಅಂದಿಲ್ಲ? ಲಿಪ್ಸ್ಟಿಕ್, ಲಿಪ್ಪಿಕ್ ಕೊಟ್ಟಿಲ್ಲ ನಿಮ್ಮ ಮಮ್ಮಿ?
ಗೊತ್ತಿಲ್ಲ. ಗೊತ್ತಿಲ್ಲ ನನ್ನ ಮಮ್ಮಿ ಕೈಯಾಗ.
ಕೈ ಬಿಡು, ಅಂಗಿ ಬಿಡು, ಹಂಗೆಲ್ಲ ಮಾಡಬಾರ್ದು. ನೋಡಿಲೆ ಶಾಣೆ ಇವ, ನೀನು ಚಲೋ ಇಲ್ಲ ಬಿಡ, ಗುಡ್ ಗರ್ಲ್ ಅಲ್ಲಿ ನೀನು. ಇವ್ರ ಮಮ್ಮಿ ಏನ ಈಕಿಗೆ ಲಿಪ್ಟಿಕ್ ಕೊಟ್ಟಿಲ್ಲ ಅಂತ್ರಿ. ನನ್ನ ಕಡೆ ಬಂದು ಮಮ್ಮಿ ನಂಗೆ ಲಿಪ್ಟಿಕ್ ಕೊಟ್ಟಿಲ್ಲ ಅಂತ ಹೇಳಾಕಂತಾಳ. ಅದಾಳಿಕಿ ಈಕಿಗೆ ಲಿಪ್ಸ್ಟಿಕ್ ಬೇಕಂತ, ಕಾಜಲ್ ಬೇಕಂತ, ನಾವೇನ್ರ ರೆಡಿ ಆಗತ್ವಿ ಅಂದ್ರೆ ನಂಗೂ ಹಚ್ಚು ಮಮ್ಮಿ ಅಂತಾಳ. ಇಷ್ಟದಾಳ ನೋಡ್ರಿ ಈಕಿ ಚೋಟ್ ಮೆಣ್ಸಿನ್ಕಾಯಿ. ಎಲ್ಲರೂ ವಿಶ್ ಮಾಡ್ರಿ ಈಕಿಗೆ ಹ್ಯಾಪಿ ಬರ್ಡೇ ಅಂತ ಹೇಳಿ. ಕಿಚ್ಚಿ thank you ಹೇಳಿ ಎಲ್ಲರಿಗೂ.
Thank you.
ಬಾಯ್ ಮಾಡು.
Bye.
See you.
See you.
ಅಲ್ಲಿಂದ ನಮ್ಮ ಮನೆಯಿಂದ ನಮ್ಮ ಮಮ್ಮಿ ಮನೆಗೆ ಬಂದೆ ಫ್ರೆಂಡ್ಸ್. 12:30ಗೆ ಬಂದೆ. 12:30ಗೆ ಬಂದು ಸೀದಾ ಮಲ್ಕೊಂಡೆ ಬಿಟ್ಟಿನಿ, ಏನೂ ಮಾಡಿಲ್ಲ. ಮಲ್ಕೊಂಡು ನನ್ನ ಮಗ ನೋಡ್ರಿ ಇಲ್ಲಿ ನಮ್ಮ ಮಮ್ಮಿ ಮನ್ಯಾಗ ಕುಂತಿದ್ದ, ಅಲ್ಲೇ ನಾನು ಬಂದೆ. ಅಂದ್ರೆ ಮತ್ತೆ ಇವನ್ನ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಸ್ವಲ್ಪ ನಾನು ಜೆರಾಕ್ಸ್ ಮಾಡಿಸೋದು ಅದು ಇತ್ತು. ಸ್ವಲ್ಪ ನಾನು ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು, ಸೊ ಅದಕ್ಕೆ ಬಂದೆ. ಈಕಿ ನೋಡ್ರಿ ಇಲ್ಲಿ ಹೊಂಟಾಳ, ಆ ಲಂಬೆಗಾಲಿಟ್ಕೊಂಡು ಮುಂದೆ ಮುಂದೆ ಹೋಗಕ್ಕೆ ಟ್ರೈ ಮಾಡತ್ತಾಳ.
ಕಾಲಿಗೆ
ಹಚ್ಚಿಕೊಂಡೆ.
ಏನು ಹಚ್ಕೊಂಡಿಲ್ಲ? ಆ
ನೆಪ್ಪಿಟ್ಟು.
ಆ ಏ
ಹಚ್ಕೊಂಡಿನಿ.
ಲಿಪ್ಟಿಕ್ ನಿಪಿಚ್ ಹೊಸ ಹೆಸರನ ಅದು? ಹೊಸ ಹೆಸರನ ಅದು? ಹೊಸ ಹೆಸರನ ಅದು?
ಇದು ನಮ್ಮ ಮಮ್ಮಿ ಮೊನ್ನೆ ದೇವ್ರಿಗೆ ಹೋದಾಗ ಕರಿದಾರ ತಂದಿದ್ರು ಫ್ರೆಂಡ್ಸ್. ಇದನ್ನು ಇವಾಗ ನನ್ನ ಮಗನಿಗೆ ಇಲ್ಲೊಂದು ಕೈ ಕಟ್ಟಿನಿ, ಇನ್ನೊಂದು ಕೈಗೆ ಇವ್ನು ಕಟ್ತೀನಿ, ಮತ್ತು ಈಕಿಗೆ ಹ್ಞೂ ಇರಲಿ ಬಿಡು, ಈಕಿಗೆ ಎರಡು ಕೈಗೆ ಕಟ್ತೀನಿ. ಕರಿದಾರ ಇಲ್ಲ, ಕಾಲಿಗೆ ಕಟ್ಟಿದ್ದೀನಿ. ಕೈಗೆ ಎರಡು ಕಟ್ಟಿದ್ರೆ ಆಯ್ತು. ಕೊಡಪ್ಪಾಜಿ, ಕೊಡ, ಇರಲಿ ಕೊಡ ಪಾಪಾಗ ಕೊಡ, ಹಿಡ್ಕೊಂತಾಳಕಿ ತಂಗಿ ಹೌದಿಲ್ಲಕಿ. ಹಾಂ ಶಾಣೆ ಇದಿಲ್ಲ ಕೊಡಪ್ಪ. ಹಿಂಗೆ ನೋಡ್ರಿ ಇವ್ರಿಬ್ಬರದು ಜಗಳ, ಅಣ್ಣ ತಂಗಿದು ಇಬ್ಬರದು ಮನ್ಯಾಗ. ಇವಾಗ ಇವಂಗೆ ದಾರ ಕಟ್ತೀನಿ, ಬಾ ಈ ಕಡೆ ಬಾ, ಕಟ್ತೀನಿ ಬಾ ನಾನು, ಬಾ ಅಪ್ಪಾಜಿ ಇಲ್ಲೇ.
ಸಾಯಂಕಾಲ ಟೀ ಎಲ್ಲ ಕುಡಿದು ಸ್ವಲ್ಪ ಮಾರ್ಕೆಟ್ಗೆ ಹೋಗಬೇಕಾಗಿತ್ತು ಫ್ರೆಂಡ್ಸ್. ಮಾರ್ಕೆಟ್ಗೆ ಹೋದ್ವಿ. ನಾನು ಬಂದೀನಿ ಅಂದ್ರೆ ಮಮ್ಮಿಗೆ ಭಾಳ ಖುಷಿ, ತಿನ್ನಕ್ಕೆ ಏನೇನೋ ತೊಗೊಂಬಂದಿದ್ರು. ಸೊ ಅದೆಲ್ಲ ತಿಂದು ಮಾರ್ಕೆಟ್ಗೆ ಹೋಗಿ ಅದು ಸೋಪು ಅದೆಲ್ಲ ತರೋದಿತ್ತು. ನಾನು ಸೋಪ್ ತೊಗೊಂಡು ಪೌಡ್ರ್ ತೊಗೊಂಡೆ. ನನಗೊಂದು ವೈಟ್ ಟೋನ್ ಪೌಡರ್ ತೊಗೊಂಡೆ, ನನ್ನ ಮಕ್ಕಳಿಗೆ ಹಿಮಾಲಯ ಪೌಡರ್. ಇದು ಸ್ಟಿಕ್ಕರ್ಸ್ ನಮ್ಮ ಅತ್ತೆ ತೊಗೊಂಡು ಬಾ ಅಂದಿದ್ರು. ಸೊ ನಮ್ಮ ಅತ್ತಿಗೆ ಒಂದು ಸ್ಟಿಕ್ಕರ್ಸ್, ನನಗೆ ಒಂದು ಇಯರಿಂಗ್ಸ್ ಚಲೋ ಇದ್ವಿ. ನನಗೆ ಈ ಕಲರ್ ಅಂದ್ರೆ ಭಾಳ ಇಷ್ಟ, ಸೊ ಅದಕ್ಕೆ ನಾನು ತೊಗೊಂಡೆ ಇಯರಿಂಗ್ಸ್. ಮತ್ತು ಇದು ನನಗೆ ಸ್ಟಿಕ್ಕರ್ಸ್, ಸ್ಮಾಲ್ ಸ್ಟಿಕ್ಕರ್ಸ್ ನಾನು ಇಂಥವು ಹಚ್ಕೊತೀನಿ. ಭಾಳ ದೊಡ್ಡ ಅಂದ್ರೆ ನಂಗೆ ಏನೋ ಇಷ್ಟ ಆಗಂಗಿಲ್ಲ, ಕಾಲೇಜ್ ಡೇಸಿಂದನೂ ಹಂಗೆ. ಸೊ ಅದನ್ನು ಹಚ್ಚಿ ತೊಗೊಂಡೆ ಒಂದು. ಮತ್ತು ಪಿನ್ ತೊಗೊಂಡೇನಿ, ಪಿನ್ನಿನ ಕುಚ್ಚು ಬೇಕಾಗಿತ್ತು, ಸೊ ಪಿನ್ನಿನ ಕುಚ್ಚು ತೊಗೊಂಡೇನಿ. ಮತ್ತು ಎರಡು ರಬ್ಬರ್ ಬ್ಯಾಂಡ್ ತೊಗೊಂಡೇನಿ, ಇಲ್ಲಿ ನೋಡ್ತಿರ್ಬೋದು ನೀವು. ಆಮೇಲೆ ರೊಕ್ಕ ಹಾಕಕ್ಕೆ ಒಂದು ಇದು ತೊಗೊಂಡ್ರಿ, ಏನದು ಪಿಗ್ಗಿ ಬ್ಯಾಂಕ್ ಅಂತಾರಲ್ಲ, ಸಿಂಟ್ಯಾಕ್ಸ್ ಟೈಪ್ ಬರ್ತಾವಲ್ಲ ಅದು. ಎಷ್ಟು ದಿನದಿಂದ ನಾನು ದುಡ್ಡನ್ನು ಸೇವ್ ಮಾಡ್ತಿದ್ದೆ, ಬಟ್ ಸ್ವಲ್ಪ ಖರ್ಚುಗಳು ಬಂದಾಗ ಕಟ್ ಮಾಡಿಬಿಡ್ತಿದ್ದೆ. ಈ ಸತ ಹಂಗೆ ಮಾಡಬಾರ್ದು ಅಂಥೇಳಿ ಒಂದು ಬಾಕ್ಸ್ ಅಂದರೆ ಇದನ್ನು ತೊಗೊಂಡು ಬಂದೀನಿ ಸಿಂಟ್ಯಾಕ್ಸ್. ನೋಡ್ಬೇಕು, ನನ್ನ ಕಡೆ ಅಮೌಂಟ್ ಇದ್ದಾಗ ಇದಕ್ಕೆ ಹಾಕಬೇಕು. ಇರಲಿ, ಯಾವಾಗಾದರೂ ಕಷ್ಟದೊಳಗೆ ನಮ್ಗೆ ಬೇಕಂದಾಗ ಯೂಸ್ ಆಗ್ತೈತಿ ಅಂಥೇಳಿ. ಈಗ ಮನೆಗೆ ಬಂದೆ ಫ್ರೆಂಡ್ಸ್. ಮನೆಗೆ ಬಂದು ಎಗ್ ಬುರ್ಜ್ ಮಾಡ್ಬೇಕಂಥೇಳಿ ಸಂಜೆಗೆ ಎಲ್ಲ ನಮ್ಮ ಮನೆಯಿಂದ ಬಂದೆ. ನನ್ನ ಹಸ್ಬೆಂಡ್ ಬಂದು ಕರ್ಕೊಂಡು ಬಂದರು. ಚಪಾತಿ ಹಿಟ್ಟು ಮಾಡಿಟ್ಟೀನಿ, ಅನ್ನನೂ ರೆಡಿ ಆಗೈತಿ. ಚಪಾತಿ ಹಿಟ್ಟು ಮೊದಲು ನಾದಿಟ್ಟಿದ್ದೆ ನಾನು, ಯಾಕಂದ್ರೆ ಚಪಾತಿ ಸಾಫ್ಟ್ ಆಗ್ತಾವಂತ. ನಾನು ಲಘು ಲಘು ಚಪಾತಿ ಮಾಡಿಬಿಡ್ತೀನಿ. ಒಂದು ಟ್ರಿಕ್ ಯೂಸ್ ಮಾಡ್ತೀನಿ ಫ್ರೆಂಡ್ಸ್, ನಾನು ಮೂರು ಮೂಲಿ ಚಪಾತಿ ಮಾಡೋಂಗಿಲ್ಲ, ಹಿಂಗೆ ಎರಡು ಮಾಡಿಕೊಂಡು ಈ ರೀತಿ ಮಾಡ್ತೀನಿ ನೋಡಿರಿ. ಹಿಂಗೆ ಸ್ವಲ್ಪ ಉದ್ದಕ್ಕೆ ಲಟ್ಟಿಸ್ಕೊಂಡು ಎರಡು ಪಾರ್ಟಿಷನ್ ಮಾಡಿ ಎಣ್ಣೆ ಹಚ್ಚಿ ಹಿಂಗೆ ಮಾಡಿಬಿಟ್ರೆ ಅರ್ಜೆಂಟ್ ಒಳಗೂ ಚಪಾತಿ ಜಲ್ದಿ ಜಲ್ದಿ ಆಗಿಬಿಡ್ತಾವೆ. ನಿಮಗೂ ಗೊತ್ತಿರ್ತೈತಿ, ಮಕ್ಕಳಿರೋ ಮನ್ಯಾಗ ಅಡುಗೆಗಳ ಜಲ್ದಿ ಜಲ್ದಿ ಜಲ್ದಿನ ಮಾಡ್ಕೋಬೇಕು, ಇಲ್ಲಾಂದ್ರೆ ಅವರು ಅಳಾಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ನೋಡಿರಿ, ಚಪಾತಿನೂ ಕಂಪ್ಲೀಟ್ ಆಯ್ತು, ರೈಸ್ನೂ ಆಗಿತ್ತು, ಸಾರು ಬೆಳಗ್ಗೆ ಮಧ್ಯಾಹ್ನ ಮಾಡಿದ್ದಿತ್ತು, ಅದನ್ನೇನು ಮಾಡೋಕೆ ಹೋಗಲಿಲ್ಲ. ಮತ್ತು ಇನ್ನು ಬಾಂಡೆ ತೊಳೆದಿದ್ದಿಲ್ಲ ನಾನು, ನಮ್ಮ ಮಮ್ಮಿ ಮನೆಗೆ ಹೋಗಿದ್ನಲ್ಲ, ಮತ್ತು ಬಾಂಡೆ ಎಲ್ಲ ಜಮಾ ಆಗಿದ್ವು, ಅವನ್ನೆಲ್ಲ ಬಾಂಡೆ ಎಲ್ಲ ತೊಳೆದು ಕಟ್ಟಿ ಎಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಕಟ್ಟಿ ಎಗ್ ಬುರ್ಜಿ ನಮ್ಮ ಅತ್ತೆನ ಮಾಡ್ತೀನಿ ಅಂತಂದರು. ಅವ್ರಿಗೆ ಓಕೆ ನೀವು ಮಾಡಿರಿ ಹಂಗಂದ್ರೆ ಅಂತೇಳಿ ಬಿಟ್ಟು ಆಮೇಲೆ ಊಟ ಮಾಡೋಕೆ ಇನ್ನೊಂದು 10 ನಿಮಿಷ ಇದ್ದಾಗ ಅವಾಗ ಮಾಡ್ತೀನಿ ಅಂತ ಹೇಳಿದ್ರು. ಆಯಿತು ಮಾಡಿರಿ ಅಂಥೇಳಿ ನಾನು ಉಳ್ಕಿದ ಕೆಲಸ ಚಪಾತಿ, ಪಲ್ಯ, ರೈಸ್ ಎಲ್ಲ ಮಾಡಿಟ್ಟು ಈ ಕಡೆ ಸೈಡಿಗೆ ಬಂದೆ. ನನ್ನ ಮಗಳು ಅಳಾಕ್ ಕುಂತಿದ್ಲು, ನನಗೆ ಎತ್ಕೋ ಎತ್ಕೋ ಅಂತೇಳಿ. ಪಾಪ ಎಷ್ಟೊತ್ತನ ಆಕೆಗೆ ಒಂದು ಇದದು ಫುಡ್ ತಿನ್ನಿಸ್ಬೇಕಾ ಅಂಥೇಳಿ ಇನ್ಸ್ಟಂಟಾಗಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆನಲ್ಲ ಅವಲಕ್ಕಿದು ಅದು ಪೌಡರ್, ಅದನ್ನು ಹಾಕಿ ಆಕೆಗೆ ಗಂಜಿ ತಿನ್ಸಾತಿದ್ದೆ. ತಿಂದ್ಲು, ಗಂಜಿ ಎಲ್ಲ ತಿನ್ನಿಸಿದೆ. ಒಂದು ಭಾಳ ತಿನ್ನಂಗಿಲ್ಲ ಆಕಿ, ಒಂದು 4-5 ಸ್ಪೂನ್ ತಿನ್ಬೇಕಂದ್ರೆ ಜಾಸ್ತಿ. ಈಕಿದು ತಿನ್ನೋಕೆ ಒಂದು ಹಠ ಮಾಡ್ತಾಳೆ ಫ್ರೆಂಡ್ಸ್, ಅದು ಯಾಕಂತ ಗೊತ್ತಿಲ್ಲ. ನನಗಂತೂ ತಲೆ ಕೆಟ್ಟು ಹೋಗ್ಬಿಡ್ತೈತಿ. ಈಕಿ ಸಂಬಂಧ ಏನೇನು ತಿನ್ನಿಸ್ಬೇಕು, ಹೊಸ ಹೊಸ ರೆಸಿಪಿ ಟ್ರೈ ಮಾಡ್ತೀನಿ ಆಕಿ ಸಂಬಂಧ. ಒಂದೇ ತಿನ್ಸಿದ್ರೆ ಬೋರ್ ಆಗತ್ತೆ ಅಂತಂದು. ನೋಡಿರಿ, ಇದನ್ನು ಇವಾಗ ಆಕಿಗೆ ತಿನ್ನಿಸ್ತೀನಿ. ತಿಂತಾಳೆ, ಒಂದು 4-5 ಸ್ಪೂನ್ ಅಷ್ಟೇ ತಿಂತಾಳೆ, ಆಮೇಲೆ ಅಳಾಕೊಂಡ್ಬಿಡ್ತಾಳೆ. ಇಲ್ಲಿ ನೋಡಿರಿ, ಬೆಳಗ್ಗೆ ನಾನು ವ್ಲಾಗ್ ಒಳಗೆ ಹೇಳಿದ್ದೆ ನನ್ನ ಮಗಳು ಕುಂದ್ರಾಕತ್ತಿಲ್ಲ ಅಂಥೇಳಿ. ಆಲ್ರೆಡಿ ಇಲ್ಲಿ ನೋಡ್ರಿ ಹೆಂಗೆ ಕುಂತಾಳೆ. ಇದು ನಮ್ಮ ಮನ್ಯಾಗ ಒಂದು ಬಟರ್ಫ್ಲೈ ಬಂದು ಕುಂತೈತಿ, ಅದನ್ನು ಹಿಡ್ಯಾಕೆ ಹೋಗ್ತಾಳೆ ಈಕಿ. ಹೆಂಗೆ ಕುಂತಾಳೆ ನೋಡ್ರಿ, ಎಷ್ಟು ಚಂದ ಕುಂತಾಳೆ ನೋಡ್ರಿ. ನನಗಂತೂ ಜಗ್ಗ ಖುಷಿಯಾಗಿತ್ತು. ಇನ್ನೂ ಸ್ಟ್ರೇಟಾಗಿ ಕುಂತಿದ್ಲಕ್ಕಿ. ನಾನು ಮೊಬೈಲ್ ತೊಗೊಂಡು ಓಡಿ ಬರೋ ಅಂದ್ರೆ ತೊಗೊಂಬರೋ ಅಷ್ಟ್ರಾಗ ಹಿಂಗೆ ಸ್ವಲ್ಪ ಬಗ್ಬಿಟ್ಲು. ಇವಾಗ ನನ್ನ ಮಗ ಮಲ್ಕೋತೀನಿ ಅಂತ ಹಠ ಮಾಡ್ತಿದ್ದೆ, ಅವನಿಗೂ ಊಟ ಮಾಡಿಸಿದೆ. ಒಂದು ಚಪಾತಿ ತಿನ್ನಿಸಿ ಸ್ವಲ್ಪ ರೈಸ್ ತಿನ್ನಿಸಿದೆ. ಅವ್ನ ಮೈ ಯಾಕೋ ಸ್ವಲ್ಪ ಬಿಸಿಯಾಗಿತ್ತು ಫ್ರೆಂಡ್ಸ್. ನನಗಂತೂ ತಲೆ ಕೆಟ್ಟು ಹೋಗ್ಬಿಟ್ಟೈತೆ. ಒಬ್ರಾದ್ಮೇಲೆ ಒಬ್ಬರು. ಇಷ್ಟು ದಿನ ನನ್ನ ಮಗಳಿಗೆ ನೆಗಡಿ ಆಗಿತ್ತು, ಇವಾಗ ಇವಂಗೆ ನೆಗಡಿ ಆಗೈತಿ. ಇವನು ಆ ಗೊಂಬೆ ಇಟ್ಕೊಂಡು ನನ್ನ ಮಗು ನನ್ನ ಮಗು ಅಂತೇಳಿ ಆಟ ಆಡತ್ತಿದ್ದ. ಸೊ ಅವಂಗೆ ಹೆಂಗಾದರೂ ಮಾಡಿ ತೂಗಿ ತೂಗಿ ಮಲಗಿಸಿದೆ. ಒಂದು 10 ನಿಮಿಷ ತೂಗಿದ್ರೆ ಸಾಕು, ಮಕ್ಕೊಂಡ್ಬಿಡ್ತಾನೆ. ಅವ್ನಿಗೆ ಸ್ವಲ್ಪ ಮೈ ಬೆಚ್ಚಗಾಗೈತೆ ಅಂತ ಹೇಳಿದ್ನಲ್ಲ, ಸೊ ಸಿರಪ್ ಹಾಕಿ ಊಟ ಎಲ್ಲ ಮಾಡಿಸಿ ಸಿರಪ್ ಹಾಕಿ ಮಲಗಿಸಿದೆ. ಕರ್ಕೊಂಡು ಬಂದು, ಅಂದ್ರೆ ಅಲ್ಲಿ ನನ್ನ ಮಗಳು ಅಳಾತಿದ್ಲು, ಸೊ ಅದು ಹೋದೆ, ಇವನು ಮಲ್ಕೊಂಡ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thanks for watching.